ಯಾರು ಅವರು ವಿರೋಧ ಪಕ್ಷದವ್ರು ಏನು ಹೇಳ್ತಾರೆ ರೀ ವಿರೋಧ ಪಕ್ಷದವ್ರು ಏನು ಹೇಳ್ಬೇಕೋ ಹೇಳ್ತಾವ್ರೆ ನಾವೇನು ಕೆಲಸ ಮಾಡಬೇಕೋ ಇದ್ದೀವಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಅಭಿವೃದ್ಧಿ ಮಾಡ್ತಾಯಿದ್ದೀವಿ ನಮ್ಮ ಕಿರು ಹೊತ್ತಿಗೆ ಬಿಡುಗಡೆ ಮಾಡಿದ್ದೀವಿ ಎಂಟು ತಿಂಗಳಲ್ಲಿ ಏನು ಮಾಡಿದ್ದೀವಿ ನಮ್ಮದು ಕಾನ್ಸ್ಟೆನ್ಸಿನಲ್ಲಿ ಅಂತ ಕಿರು ಬಿಡುಗಡೆ ಮಾಡಿದ್ದೀವಿ ಕೆಲಸ ಮಾಡ್ತಾಯಿದ್ದೀವಿ ಬಿ ಜೆ ಪಿ ಏನು ನಮ್ಮನ್ನು ಹೊಳಕಾಯ್ತಲ್ಲ ಬಿ ಜೆ ಪಿಯವರು ವಿರೋಧ ಪಕ್ಷದ ಕೆಲಸ ಮಾಡ್ತಾವ್ರೆ ಮಾಡಲಿ ಪ್ರಕಾರ ಐಸಿಯು ನಿಲ್ಲಿದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿದೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಕಾನೂನು ಸುವ್ಯವಸ್ಥೆ ಹಾಳಾಗಕ್ಕೆ ಕುಮಾರಸ್ವಾಮಿ ಅವರ ಮುಖ್ಯ ಕಾರಣ ಏನು ನಡೀತಾ ಅಂತ ನೀವೇ ತೋರಿಸ್ತಾ ಇದೀರ ಎಲ್ಲ ಕಡೆ ಬಿತ್ತರಿಸ್ತಾ ಇದೀರಲ್ಲಪ್ಪ ಕಾನೂನು ಸುವ್ಯವಸ್ಥೆ ಹಾಳಾಗ್ಬೇಕಾದ್ರೆ ಪ್ರಮುಖವಾದ ಕಾರಣಕ್ಕಂದ್ರೆ ಕುಮಾರಸ್ವಾಮಿ ಅವರು ಕುಟುಂಬಸ್ಥರು ಫೋನ್ಗಳನ್ನೆಲ್ಲ ಟ್ಯಾಪ್ ಮಾಡ್ತಿದ್ರಲ್ಲ ಸರ್ಕಾರ ಈ ಕುಮಾರಸ್ವಾಮಿ ಅವರು ಯಾವತ್ತರ ಸತ್ಯ ಹೇಳಿರೋದು ನೋಡಿದಿರೇನ್ರಿ ನೀವು ಅವ್ರು ಯಾವಾಗ ಹೇಳ್ತಕ್ಕಂಥದ್ದು ಬರೀ ಸುಳ್ಳೇನೆ ಸತ್ಯ ಯಾವತ್ತೂ ಹೇಳಿಲ್ಲ ಕುಮಾರಸ್ವಾಮಿಯವ್ರವ್ರು ಅವ್ರು ಮೊದಲೇ ಊಹೆ ಮಾಡ್ಕೊಂಬಿಡ್ತಾರೆ ನಮ್ದು ಹಿಂಗೆ ಮಾಡ್ತಾರೆ ನಮ್ದು ಹಿಂಗೆ ಮಾಡ್ಬೋದು ಸರ್ಕಾರ ಡಿ ಕೆ ಶಿವಕುಮಾರ್ ಹಿಂಗೆ ಮಾಡ್ಬೋದು ಸಿದ್ದರಾಮಯ್ಯ ಹಿಂಗೆ ಮಾಡ್ಬೋದು ಅಂತ ಊಹೆ ಮಾಡಿಕೊಂಡು ಅದನ್ನು ಹೇಳ್ತಕ್ಕಂಥದ್ದು ಅಷ್ಟು ಬಿಟ್ಟರೆ ಸತ್ಯ ಹೇಳಿರ್ತಕ್ಕಂಥ ಉದಾಹರಣೆ ಯಾವ್ದಾರ ಇದ್ದರೆ ದಯಮಾಡಿ ಕೊಡ್ಬೇಕು ನಾವು